ಕರ್ನಾಟಕ ಸರ್ಕಾರ ಮೇ 12ರಂದು ಗೌತಮ ಬುದ್ಧರ ಜಯಂತಿ ಆಚರಿಸುತ್ತಿದ್ದು, ರಜೆಯನ್ನು ಘೋಷಣೆ ಮಾಡುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಮುಂದಾಗಬೇಕು ಎಂದು ಅಂಬೇಡ್ಕರ್ ವಾರಿಯರ್ಸ್ ರಾಜ್ಯಾಧ್ಯಕ್ಷ ಗಂಗರಾಜು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಹಲವು ಜಯಂತಿಗಳನ್ನು ಸರ್ಕಾರದ ವತಿಯಿಂದ ಮಾಡಲಾಗುತ್ತಿದ್ದು, ಬೌದ್ಧ ಧರ್ಮವು ರಾಷ್ಟ್ರದಲ್ಲಿಯೇ ಸೃಷ್ಟಿಯಾದ ಧರ್ಮವಾಗಿದೆ. ಜಯಂತಿ ಆಚರಣೆ ಮಾಡುವ ಸರ್ಕಾರ ರಜೆ ಘೋಷಣೆ ಮಾಡದಿರುವುದು ನಿರಾಸೆಯನ್ನುಂಟು ಮಾಡಿದೆ ಎಂದರು. ಜತೆಗೆ ನಾಡಗೀತೆಯಲ್ಲಿ ಬೌದ್ಧ ಎಂದು ಬುದ್ಧರ ಹೆಸರನ್ನು ಸೇರಿಸಬೇಕು. ಬೌದ್ಧ ಧಮ್ಮ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡಿ 1,000 ಕೋಟಿ ಅನುದಾನ ನೀಡಬೇಕು. ಬೌದ್ಧ ಧಮ್ಮಕ್ಕೆ ಮತಾಂತರಗೊಂಡರೆ ಮಹಾರಾಷ್ಟ್ರ ರಾಜ್ಯದ ಮಾದರಿ ಪರಿಶಿಷ್ಟ ಜಾತಿ ವರ್ಗದ ಮೀಸಲಾತಿ ಯಥಾಸ್ಥಿತಿಯಲ್ಲಿ ಮುಂದುವರೆಸಲು ಕ್ರಮ ವಹಿಸಬೇಕು ಎಂದು ಕೋರಿದರು.
ಈಗೇನು ಮಹಾನ್ ಪುರುಷರುಗಳಿಗೆ ಈಗಾಗಲೇ ಒಂದಷ್ಟು ಅವರಿಗೆ ಗೌರವಪೂರ್ವಕವಾಗಿ ಕರ್ನಾಟಕ ರಾಜ್ಯಾದ್ಯಂತ ರಜಾ ಘೋಷಣೆ ಮಾಡ್ತಾ ಇದ್ದಾರೆ. ಅದು ಗಾಂಧಿ ಜಯಂತಿ ಇರ್ಬೋದು, ಅಂಬೇಡ್ಕರ್ ಜಯಂತಿ ಇರ್ಬೋದು, ವಾಲ್ಮೀಕಿ ಜಯಂತಿ ಇರ್ಬೋದು, ಹಾಗೆ ಇತರ ಜಯಂತಿಗಳನ್ನು ಸರ್ಕಾರ ಗೌರವಪೂರ್ವಕವಾಗಿ ಪಾಲಿಸ್ತಾ ಬರ್ತಾ ಇದೆ. ಅದೇ ರೀತಿ ಈ ನಾಡು ಕಂಡಂಥ, ಈ ಭರತ ಕಂಡಂತಹ ಮಹಾನ್ ವ್ಯಕ್ತಿ ಭಗವಾನ್ ಬುದ್ಧರು. ಅವರ ಜಯಂತಿಯಂದು ಸಾಂಕೇತಿಕವಾಗಿ ರಜಾ ಘೋಷಣೆ ಆಗಬೇಕು, ಸರ್ಕಾರದಿಂದ ಆಗಬೇಕು ಅನ್ನೋದು ನಮ್ಮೆಲ್ಲರ ಒಂದು ಡಿಮಾಂಡ್ ಇದೆ. ಜೊತೆಗೆ ನಾಡಗೀತೆಯಲ್ಲಿ ಬುದ್ಧ ಅವರ ಹೆಸರನ್ನು ಕೂಡ ಸೇರಿಸಬೇಕು. ಈಗ ಜೈನ ಧರ್ಮ ಮತ್ತು ಹಿಂದೂ ಧರ್ಮ ಎಲ್ಲರನ್ನೂ ಸೇರಿಸಿದ್ದಾರೆ. ಅದಕ್ಕೋಸ್ಕರವಾಗಿ ಬುದ್ಧ ಅನ್ನೋ ಒಂದು ಹೆಸರನ್ನು ಕೂಡ ನಾಡಗೀತೆಯಲ್ಲಿ ಬರಬೇಕು. ಹಾಗಾಗಿ ಮತ್ತು ಯಾರು ಮತಾಂತರ ಬೌದ್ಧ ಧರ್ಮಕ್ಕೆ ಹೊಂದುತ್ತಾರೋ ಅವ್ರಿಗೆ ಏನಿದೆ ಮೀಸಲಾತಿ, ಆ ಸೌಲಭ್ಯಗಳು ಮಹಾರಾಷ್ಟ್ರದ ಸರ್ಕಾರದ ಮಾದರಿಯಲ್ಲಿಯೇ ಕೂಡ ಈ ರಾಜ್ಯದಲ್ಲೂ ಕೂಡ ಆಗಬೇಕು. ಯಾಕೆಂತಂದರೆ ಕೆಲವ್ರಿಗೆ ತಪ್ಪು ತಿಳುವಳಿಕೆ ಇದೆ, ಬೌದ್ಧ ಧರ್ಮಕ್ಕೆ ಕೊಟ್ಟೋದ್ರೆ ಇರ್ತಕ್ಕಂಥ ರಿಸರ್ವೇಷನ್ ಕ್ಯಾನ್ಸಲ್ ಆಗಿಬಿಡ್ತದೋ ಅಥವಾ ಬರ್ತಕ್ಕಂಥ ಸವಲತ್ತುಗಳು ಹೊರಟೋಗ್ಬಿಡ್ತವೆ ಅನ್ನೋದೊಂದು ಆತಂಕ ಇದೆ. ಆದರೆ ಅದು ಧರ್ಮ ಯಾವುದೇ ಆದರೂ ಕೂಡ ಜಾತಿ ಒಂದೇ ಇರುತ್ತೆ. ಹಾಗಾಗಿ ಧರ್ಮಕ್ಕೂ ಜಾತಿಗೂ ಬೇರೆ ಬೇರೆ ಅಂತರ ಇದೆ. ಅದಕ್ಕೋಸ್ಕರ ಈಗ ಹಿಂದೂ ಧರ್ಮದಲ್ಲೇ ನೋಡಿ ಎಷ್ಟು ಜಾತಿ ಇದೆ, ಅವ್ರವ್ರ ಸೌಲಭ್ಯನ ಅವ್ರು ಪಡಿತಾ ಇದ್ದಾರೆ. ಹಾಗಾಗಿ ಧರ್ಮನೇ ಬೇರೆ, ಜಾತಿನೇ ಬೇರೆ. ಹಾಗಾಗಿ ಆ ನಿಟ್ಟಿನಲ್ಲಿ ಬೌದ್ಧ ಧರ್ಮಕ್ಕೆ ಮತಾಂತರ ಆಗ್ತಕ್ಕಂಥ ಎಲ್ಲ ಜಾತಿ ವರ್ಗದವರು ಕೂಡ ಆ ಮೀಸಲಾತಿ ಅಡಿಯಲ್ಲಿ ಏನು ಸೌಲಭ್ಯವನ್ನು ಕೊಡಬೇಕೋ ಆ ಸರ್ಕಾರ ಅದನ್ನು ಯಾವುದೇ ಬದಲಿಸದಂತೆ ಅದನ್ನು ನೀಡಬೇಕು ಅಂತ ಮತ್ತೊಂದು ಡಿಮಾಂಡನ್ನು ನಾವು ಈ ಮೂಲಕ ಇಡ್ತಾ ಇದ್ದೇವೆ. ಹಾಗಾಗಿ ಈಗ ಮಂಡ್ಯದಲ್ಲೂ ಕೂಡ ಬರುವ ಈ ತಿಂಗಳು ಮೇ 12ಕ್ಕೆ ಬುದ್ಧ ಜಯಂತಿಯನ್ನು ಆಚರಣೆ ಜಿಲ್ಲಾಡಳಿತ ಮಾಡ್ತಾ ಇದೆ. ಬಹಳ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ಈಗ ಆಲ್ರೆಡಿ ಎಲ್ಲ ಸಂಘಟನೆಯವ್ರನ್ನ ಮುಖಂಡರುಗಳನ್ನ ಕರೆದು ಒಂದು ಸುತ್ತಿನ ಮಾತುಕತೆ ಜಿಲ್ಲಾಡಳಿತ ಮಾತನಾಡಿದೆ ಪೂರ್ವ ಸಭೆಯಲ್ಲಿ. ಮತ್ತೊಮ್ಮೆ ಅದು ಫೈನಲ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದನ್ನು ಕೂಡ ಅಧಿಕೃತವಾಗಿ ಆಗುತ್ತೆ. ಜೊತೆಗೆ ಇಷ್ಟು ಡಿಮಾಂಡನ್ನ ತಾವು ಪತ್ರಿಕೆಗಳಲ್ಲಿ ಪ್ರಕಟಣೆ ಮಾಡಿ ಸಹಕಾರ ನೀಡಬೇಕು ಅಂತ.
ಗೋಷ್ಠಿಯಲ್ಲಿ ಬುದ್ಧ ಭಾರತ ಫೌಂಡೇಶನ್ನ ಅಧ್ಯಕ್ಷ ಜೆ ರಾಮಯ್ಯ, ಪ್ರಧಾನ ಕಾರ್ಯದರ್ಶಿ ಮೋಹನ್ ಕುಮಾರ್ ಎಸ್, ನರಸಿಂಹಮೂರ್ತಿ, ಎಂವಿ ನಾಗಣ್ಣಗೌಡ, ಪ್ರಸನ್ನ, ನಿರಂಜನ್ ಬೌದ್ಧ, ಲೋಕೇಶ್ ಇತರರಿದ್ದರು.